ವಿಜಯಪುರ ಪಟ್ಟಣದ ಪುರಸಭೆಯ ಸಭಾಂಗಣದಲ್ಲಿ ಅಧ್ಯಕ್ಷೆ ಎಸ್ ಭವ್ಯಾಮಹೇಶ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಚರ್ಚೆಗೆ ತಂದಿದ್ದ ಸ್ಥಾಯಿ ಸಮಿತಿಯನ್ನು ರಚಿಸುವ ವಿಚಾರದ ಕುರಿತು ಚರ್ಚೆ ನಡೆಯದ ಕಾರಣ ಕೆರಳಿದ ಸದಸ್ಯರು ಸಭಾಂಗಣದಲ್ಲೇ ಪ್ರತಿಭಟನೆ ನಡೆಸಿದ ಘಟನೆ ನಡೆಯಿತು. ಕಳೆದ 3 ವರ್ಷಗಳಿಂದ ಪುರಸಭೆಯಲ್ಲಿ ಸ್ಥಾಯಿ ಸಮಿತಿಯನ್ನು ರಚನೆ ಮಾಡಿರಲಿಲ್ಲ. ಅಧ್ಯಕ್ಷೆ ಎಸ್ ಭವ್ಯಾಮಹೇಶ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಸ್ಥಾಯಿ ಸಮಿತಿ ರಚಿಸುವ ವಿಚಾರವನ್ನು ಅಜೆಂಡಾಗೆ ತಂದಿದ್ದರು. ಸ್ಥಾಯಿ ಸಮಿತಿಯನ್ನು ರಚಿಸುವ ಕುರಿತು ಇರುವ ನಿಯಮಗಳ ಬಗ್ಗೆ ಕಂದಾಯ ಅಧಿಕಾರಿ ಚಂದ್ರು ಅವರು ಓದಿ ಸಭೆಗೆ ತಿಳಿಸಿದರು. ಈ ವಿಚಾರದ ಬಗ್ಗೆ ನಿಯಮದಂತೆ ಸ್ಥಾಯಿ ಸಮಿತಿ ಸದಸ್ಯರನ್ನು ಆಯ್ಕೆ ಮಾಡುವ ವಿಚಾರವಾಗಿ ಉಂಟಾದ ಗೊಂದಲದ ನಡುವೆ ಅಧ್ಯಕ್ಷೆ ಎಸ್ ಭವ್ಯಾಮಹೇಶ್ ಅವರು ಈ ವಿಚಾರವನ್ನು ಮುಂದಿನ ಸಭೆಯಲ್ಲಿ ಚರ್ಚಿಸುವುದಾಗಿ ಸಭೆಗೆ ವಂದಿಸಿ ಸಭೆಯಿಂದ ಹೊರನಡೆದರು. ಈ ವೇಳೆ ಕೆರಳಿದ ಸದಸ್ಯರಾದ M Keshavappa, AR Hanipulla, Vimala Basavaraj, Sushma Mahesh, CM Ramu, M Rajanna, M Narayanaswamy, Ayesha Saifulla, Salma Khanam, Manjulamma, Syed Iqbal, Sriramappa ಅವರು ಅಧ್ಯಕ್ಷರ ವಿರುದ್ಧ ಸಭಾಂಗಣದಲ್ಲೇ ಪ್ರತಿಭಟಿಸಿದರು. ಉಳಿದ ಸದಸ್ಯರು ಸಭಾಂಗಣದಿಂದ ಹೊರ ನಡೆದರು. ಸಾಮಾನ್ಯ ಸಭೆಯಲ್ಲಿ ಸ್ಥಾಯಿ ಸಮಿತಿ ರಚಿಸುವ ವಿಚಾರವಾಗಿ ಅಜೆಂಡಾಗೆ ತಂದ ಮೇಲೆ ಅದನ್ನು ಕಾರ್ಯಗತಗೊಳಿಸುವ ಮೊದಲೇ ಅಧ್ಯಕ್ಷೆ, ಉಪಾಧ್ಯಕ್ಷೆ ಇಬ್ಬರೂ ಸಭೆಯಿಂದ ಹೊರನಡೆದಿರುವುದು ಸರ್ವಾಧಿಕಾರಿ ಧೋರಣೆಯನ್ನು ತೋರಿಸುತ್ತದೆ. ಸದಸ್ಯರಾಗುವುದಕ್ಕೆ ನಿಯಮದಂತೆ ನಾವು ಅರ್ಜಿ ಸಲ್ಲಿಸಿದ್ದೇವೆ. ನಮ್ಮ ಅರ್ಜಿಗೆ ಬೆಲೆಯಿಲ್ಲವೇ? ನಾವು ಸದಸ್ಯರಲ್ಲವೇ? ಇದೇನಾ ಅಧ್ಯಕ್ಷರು ನಡೆದುಕೊಳ್ಳಬೇಕಾದಂತಹ ರೀತಿ ಎಂದು ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದರು. ಮೊದಲು ಅಜೆಂಡಾಗೆ ತಂದಿರುವ ವಿಚಾರವನ್ನು ಚರ್ಚೆ ಮಾಡಲು ಯಾಕೆ ಅವಕಾಶ ನೀಡಲಿಲ್ಲ? ಸಭೆಯನ್ನು ಮುಕ್ತಾಯ ಮಾಡದೆ ಯಾಕೆ ಹೊರಗೆ ನಡೆದರು? ಈ ಬಗ್ಗೆ ನಮಗೆ ಮಾಹಿತಿ ಕೊಡಬೇಕು ಎಂದು ಪಟ್ಟು ಹಿಡಿದಿದ್ದರು. ಸದಸ್ಯ ಎಂ ಸತೀಶ್ ಕುಮಾರ್ ಅವರು ಸ್ಥಾಯಿ ಸಮಿತಿ ರಚನೆಗೆ ಒಂದು ದಿನವನ್ನು ನಿಗದಿಪಡಿಸಿ ಪ್ರಕ್ರಿಯೆ ಮುಗಿಸುವಂತೆ ಅಧ್ಯಕ್ಷರೊಂದಿಗೆ ಮಾತನಾಡೋಣ, ನೀವು ಪ್ರತಿಭಟನೆ ಮಾಡುವುದು ಬೇಡವೆಂದು ಮನವೊಲಿಸುವ ಪ್ರಯತ್ನ ಮಾಡಿದರಾದರೂ ಸದಸ್ಯರು ಕೇಳಲಿಲ್ಲ. ಕೆಲಕಾಲ ಪ್ರತಿಭಟಿಸಿದ ನಂತರ ಸಭಾಂಗಣದಿಂದ ಎಲ್ಲಾ ಸದಸ್ಯರು ಹೊರ ನಡೆದರು. ಈ ಕುರಿತು ಪುರಸಭೆ ಅಧ್ಯಕ್ಷೆ ಎಸ್ ಭವ್ಯಾಮಹೇಶ್ ಅವರು ಪ್ರತಿಕ್ರಿಯಿಸಿ, ಸ್ಥಾಯಿ ಸಮಿತಿ ರಚನೆ ಮಾಡುವ ಕುರಿತು ಅಜೆಂಡಾಗೆ ತಂದಿದ್ದು ನಿಜ. ಈ ಬಗ್ಗೆ ಸದಸ್ಯರೊಂದಿಗೆ ಚರ್ಚೆ ನಡೆಸಲು ಮುಂದಾಗುತ್ತಿದ್ದಂತೆ ಸದಸ್ಯರು ಗೊಂದಲ ಮೂಡಿಸಿದ್ದರಿಂದ ಮುಂದಿನ ಸಭೆಯಲ್ಲಿ ಈ ಬಗ್ಗೆ ಚರ್ಚಿಸೋಣವೆಂದು ಸಭೆಯಿಂದ ಹೊರಗೆ ಬಂದಿದ್ದೇವೆಯೇ ಹೊರತು ರಚನೆ ಮಾಡಲು ಮನಸ್ಸಿಲ್ಲದೆ ಅಲ್ಲ ಎಂದರು. ಪುರಸಭೆ ಉಪಾಧ್ಯಕ್ಷೆ ತಾಜುನ್ನಿಸಾ ಮಹಬೂಬ್ ಪಾಷಾ, ಮುಖ್ಯಾಧಿಕಾರಿ ಜಿ.ಆರ್. ಸಂತೋಷ್, ಕಂದಾಯ ಅಧಿಕಾರಿ ಚಂದ್ರು, ಪ್ರಭಾರ ಕಂದಾಯ ನಿರೀಕ್ಷಕ ಅನಿಲ್ ಸೇರಿದಂತೆ ಅಧಿಕಾರಿಗಳು ಹಾಜರಿದ್ದರು. ಎನ್ ಭಾಸ್ಕರ್ ಬಾಬು ಜೊತೆ ಎಂ ಮುನಿನಾರಾಯಣ, SPMNEWS, Vijayapura.
ಕೊಟ್ಟಿದ್ದ ಅರ್ಜಿ ಅರ್ಜಿ ಕೊಟ್ಟಿಲ್ವಾ?
ಸರ್, ಈಗ ನಾನು ಎಲೆಕ್ಷನ್ ನಡೆಸೋನು ಅಧ್ಯಕ್ಷರಿದ್ರೆ ಹೇಳಿ.
ನಾನು ಅರ್ಜಿ ಕೊಟ್ಟಿಲ್ಲ ಅದಕ್ಕೆ.
ಈಗ ಇಲ್ಲ, ಅಧ್ಯಕ್ಷರಿಗೆ ಎಲೆಕ್ಷನ್ ಅಂದ್ರೆ ಎಲೆಕ್ಷನ್ ಮಾಡ್ತೀವಿ ಈಗ.
ವಿಷಯ ತಗೊಂಡ್ಬಂದಿದ್ದೀರಾ?
ಸರ್, ಸರ್, ಈಗ ಅವರು ಬಹುಮತ ಇದೆ ಅಂತ ಹೇಳ್ತಾ ಇದಾರಲ್ಲ.
ಅಂದ್ರೆ ಆರ್ಡರ್ ಮಾತಾಡೋದಿಲ್ಲ ಸರ್. ಅಲ್ಲಿ ಅವಕಾಶ ಇದೆಯಲ್ಲ ಸರ್, ಮುಂದಿನ ಸಭೆಯಾಗ ಮುಂದೂಡ್ಬೋದು ಅಂತ ಅಲ್ಲಿ ಅವಕಾಶ
ಇದು ಮಾಡಿ ನೀವು.
ಸರ್, ಅವ್ರು ಬಹುಮತ ಇದೆ ಅಂತ ಹೇಳ್ತಾ ಇದಾರೆ.
ಇದೆಯಲ್ಲ.
ಬಹುಮತ ಇದೆ.
ಇದು ದಯವಿಟ್ಟು ಅನ್ಯಾಯ, ಇದು ಅನ್ಯಾಯ, ಇದು ಅನ್ಯಾಯ.
ಬಹುಮತ
ಇದು ನಾನು ಅಭ್ಯರ್ಥಿ ಕೊಟ್ಟಿದ್ದೀನಿ. ದಯವಿಟ್ಟು ನೀವು ಸಭೆ ಒಳಗೆ ಮನುಷ್ಯ ಸಭೆ ಯಾಕಂದ್ರೆ ವಿಚಾರ, ಸಭೆ ಯಾಕಂದ್ರೆ ವಿಚಾರ, ಸಭೆ ಯಾಕಂದ್ರೆ ವಿಚಾರ ನಮಗ್ ಗೊತ್ತಿಲ್ಲ ಸರ್.
ಬಹುಮತ ಹೇಳ್ತಾರೆ. ಸರ್, ಈಗ ಅಧ್ಯಕ್ಷ ಇದ್ದಾರೆ.
ನಾನು ಅಭ್ಯರ್ಥಿ, ನನಗೆ ದಯವಿಟ್ಟು ನಡೆಸಿ
ಸರ್, ಈಗ ನಾವು ರೆಡಿ ಇದೀವಿ ಅಧ್ಯಕ್ಷ ಇದು ಮಾಡೋದಕ್ಕೆ.
ಈಗ ನಮ್ಮದು ಬಹುಮತ ಇದೆ, ಮಾಡಿ.
ಮಾಡಿ
ಸರ್, ಅಧ್ಯಕ್ಷರು ವಿವೇಚನೆ ಬಿಟ್ಟಿರೋದು ಅದು ಹೇಳಿ. ಅಧ್ಯಕ್ಷರು ಬಂದು ಮಾಡಿ ಅಂತ ಮಾಡ್ತೀನಿ ನಾನು.
ಸರ್. ಅಧ್ಯಕ್ಷರಿಗೆ ಇದಿಲ್ಲ.
ಸರ್, ಈಗ ಸರ್, ಇದು ಇದು ಮೀಟಿಂಗ್ ಕ್ಲೋಸ್ ಆಯ್ತಾ?
ಇದು
ಇದು ಮೀಟಿಂಗ್ ಕ್ಲೋಸ್ ಆಯ್ತಾ?
ನಾನು ಈ ಸಭೆ ತಂದಿದ್ದಕ್ಕೆ
ಇದು ಒಂದು ಪುರಸಭೆ ಒಂದು ಸಾಮಾನ್ಯ ಸಭೆ ನಡವಳಿಕೆ ಅಲ್ಲ ಇದು.
ನಾನೇ ಮಂಜಕ್ಕ ನಾನು ಬಂದೆ.
ಸತೀಶ್ ಅಣ್ಣರ.
ಬಿಡಿ ಸರ್, ಈಗ ಎಲೆಕ್ಷನ್ ಮಾಡೋದಲ್ಲ ಈಗ ಅವರು ಈಗ
ಎಲೆಕ್ಷನ್ ಅಲ್ಲ ಸರ್, ನಾನು ಹೇಳಿದ್ ಕೇಳಿ, ಎಲೆಕ್ಷನ್ ಮಾಡೋದಲ್ಲ ಸರ್. ಇವಾಗ ನಮ್ಮ ಅವಕಾಶ ಐತೆ, ರೆಸಲ್ಯೂಷನ್ ಮಾಡಿ ನೀವು ಕುತ್ಕೊಳ್ಳಿ. ನಾವು ಸದ್ಯ ಅಧ್ಯಕ್ಷತೆ ವಹಿಸ್ತೀವಿ ಇಲ್ಲಿ.
ಸರ್, ಅದು
ಯಾರೋ ಒಬ್ಬ ನಮ್ಮಲ್ಲಿ ಹಿರಿಯರು ವಹಿಸ್ತೀವಿ.
ಸರ್, ಅದನ್ನ ವಿಚಾರ ಸರ್. ಓಕೆ, ಅದನ್ನ ನೀವು ಹೇಳಿದ್ದು ಅದನ್ನ ಅಧ್ಯಕ್ಷರಿಗೆ ಹೇಳ್ತೀವಿ ನಾವು.
ಹೇಳಿ ನೀವು, ರೆಕಾರ್ಡ್ ಮಾಡಿ ನೀವು. ಹೇಳಿ ನೀವು, ರೆಕಾರ್ಡ್ ಮಾಡ್ತೀವಿ ನಾವು.
ಅಧ್ಯಕ್ಷರಿಗೆ ಹೇಳ್ತೀವಿ, ಚುನಾವಣೆ ಬಗ್ಗೆ ಒಂದು ಡೇಟ್ ಕೊಟ್ಟು ನಡೆಸೋಣ ಡೇಟ್.
ಅಲ್ವಾ? ಅಧ್ಯಕ್ಷರು ಅವರು ಹೇಳ್ಬೇಕು ಒಂದು ಡೇಟ್.
ಸರ್, ಹಿಂದೆ ನೀವು ಅದೇ ರೀತಿ ಹೇಳಿ ಸರ್. ಸಾಹೇಬ್ರಿಂದ ಕರಿಬೇಕಾದ್ರೆ ಅದು ನೀವು ಒಂದು ಅರ್ಜಿ ತಗೊಂಡು ಅರ್ಜಿ ಸರ್, ಅಧ್ಯಕ್ಷ ತಮ್ಮಲ್ಲಿ ಇದನ್ನು ಬಗೆಹರಿಸ್ಕೊಂಡು ಹೋಗ್ಬೇಕು ಸರ್.
ನಾವ ತಂದಿದ್ದು ಸಬ್ಜೆಕ್ಟ್ ಸಬ್ಜೆಕ್ಟ್ ತಂದಿದ್ದಲ್ಲ, ಒಪ್ಕೊಳ್ಬೇಕು, ಅದನ್ನ ಮಾಡ್ಬೇಕು.
ಇದು
ಅದಕ್ಕೆ ಅವ್ರಿಗೆ ಇಷ್ಟ ಬಂದಾಗ ಮಾಡ್ತಾರೆ. ನಮ್ಮ ಮೊದಲೇ ಹೇಳಿದೀನಿ, ಪ್ರೈವೇಟ್ ಲಿಮಿಟೆಡ್ ಕಂಪನಿ ಅಲ್ಲ ಸರ್ ಇದು.
ಅವ್ರು ಇದನ್ನು ಬಗೆಹರಿಸ್ಕೊಂಡು ಹೋಗ್ಬೇಕು. ಮತ್ತೆ ಏನ್ ತಂದ್ರು ಅವರು?
ಇದು ಪುರಸಭೆ ಕಾಯ್ದೆ 66ರ ರಚಿತವಾಗಿದ್ದ ಪುರಸಭೆ ಇದು, ಸ್ಥಳೀಯ ಸಂಸ್ಥೆ ಇದು.
ಸೆಲೆಬ್ರೇಟ್ ಆಗಿದಾರಲ್ಲ
ಇವ್ರದ್ದು ಪ್ರೈವೇಟ್ ಲಿಮಿಟೆಡ್ ಕಂಪನಿ ಇದ್ರೆ ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಪ್ರೈವೇಟ್ ಲಿಮಿಟೆಡ್ ಕಂಪನಿ ಅಲ್ಲ ಅವ್ರು, ಮ್ಯಾನೇಜಿಂಗ್ ಡೈರೆಕ್ಟರ್ ಅಲ್ಲ ಅವರು, ಇದು ಚೇರ್ಮನ್ ಅಲ್ಲ ಅವರು, ಇದು ಪುರಸಭೆಗೆ ಅಧ್ಯಕ್ಷರು ಅವರು.
ಪ್ರತಿಯೊಂದು ಮುಂದೂಡಲಾಗುತ್ತಾಗ ರೆಕಾರ್ಡ್ ಮಾಡಿ, ಸಭೆ ಮುಗ್ದಿದ್ಯಾ ರೆಕಾರ್ಡ್ ಮಾಡಿ, ರೆಸಲ್ಯೂಷನ್ ಮಾಡಿ.
ಅಂತ ಅರ್ಥ. ಏ, ನೀವೇನ್ ಮಾಡ್ಕೊಂತೀರ ಮಾಡ್ಕೊಂತೀರ ಓದ್ತೀರ ಅಂತ ಹೋಗೋದಾ? ಇದು ಸರಿನಾ?
ಅರ್ಧಕ್ಕೆ ನಿಲ್ಸ್ಕೋಬೋದು ಅಧ್ಯಕ್ಷ ಬಿಟ್ಟು ರೆಸಲ್ಯೂಷನ್ ಮಾಡಿ. ಸಭೆ ನಡೀತಾ ನಡೀತಾ ಮುಂದೂಡಲಾಗಿದೆ ಬಿಟ್ಟು ರೆಸಲ್ಯೂಷನ್ ಮಾಡ್ತೀವಿ. ಇನ್ನ ಸಭೆ ಮುಗ್ದಿಲ್ಲ, ಇನ್ನ 10 ಜನ ಸದಸ್ಯರು ಕುಂತವ್ರೆ. ಮಾಡಿ. ನಾವೇನು
ನೀವು ಯಾರೋ ವಹಿಸ್ಕೊಂಡ್ರೆ ರೆಕಾರ್ಡ್ ಮಾಡಿದ್ವಿ, ಏನಿದೆ ರೆಕಾರ್ಡ್ ಮಾಡಿ. ಮಿಕ್ಕಿದ್ದು ಜಿಲ್ಲಾಧಿಕಾರಿ ಕಚೇರಿ ನೋಡ್ಕೊಳ್ಳುತ್ತೆ ನಿಮ್ಗೆ. ಈಗ ಕಾನೂನಲ್ಲಿ ಇರೋದನ್ನು ನಾವು ನಿಮ್ಗೆ ಹೇಳ್ತಾ ಇದ್ದೀವಿ ನಾವು.
ಸರ್,
ಇಲ್ಲ ಸರ್, ಹೇಳಿ ಸರ್,
ಈಗ ಅಧ್ಯಕ್ಷ ಪ್ರಾಧಿಕಾರ ಅಂತ ಇದೆ.
ಹೇಳಿ ಸರ್.
ಸ್ಥಾಯಿ ಸಮಿತಿಯ ಸದಸ್ಯರು ಚುನಾವಣೆಗಾಗಿ ನಡೆಯುವ ಸಭೆಯ ಅಧ್ಯಕ್ಷತೆಯನ್ನು ಅಧ್ಯಕ್ಷರು ವಹಿಸತಕ್ಕದ್ದು ಅಥವಾ ಅವರ ಅನುಪಸ್ಥಿತಿಯಲ್ಲಿ ಉಪಾಧ್ಯಕ್ಷರು ಅಥವಾ ಅಧ್ಯಕ್ಷರು ಅಥವಾ ಉಪಾಧ್ಯಕ್ಷರು ಅನುಪಸ್ಥಿತಿಯಲ್ಲಿ ಸಭೆಯ ಹಾಜರಿರುವ ಸದಸ್ಯರುಗಳು ಆಯ್ಕೆ ಮಾಡಲ್ಪಟ್ಟ ಒಂದು ಚುನಾವಣೆಯಲ್ಲಿ ಮಾಡಲು 53 ಸರ್.
ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್. ಅಲ್ಲ, 53 ಹೇಳಿ ಸರ್. ಅಲ್ಲ, ಅದೇನಿದೆ ಅವ್ರು ಭಾಗವಹಿಸಂಗೆ ಇಲ್ಲ, ಭಾಗವಹಿಸಂಗೆ ಇಲ್ಲ.
ಸರ್, ಅಲ್ಲಿ ಭಾಗವಹಿಸಂಗಿಲ್ಲ ಸರ್.
ನಾನು ಕೊಡ್ತೀನಿ ಸರ್, ನಾನು ಭಾಗವಹಿಸಂಗೆ ಇಲ್ಲ.
ಹೇಳಿ.
ಅಧ್ಯಕ್ಷರು ಸರ್, ಅಧ್ಯಕ್ಷರು ಆ ಹೊರಗಡೆ ಇರಬೇಕು, ಉಪಾಧ್ಯಕ್ಷರು ಹೊರಗಡೆ ಇರಬೇಕು, ಅವ್ರು ಮಾತಾಡೋದಿಲ್ಲ.
ಚುನಾವಣೆಯಲ್ಲ ಸರ್.
ಸರ್, ಚುನಾವಣೆ ನಾನು ಹೇಳ್ತೀನಿ ಕೇಳಿ ಸರ್. ಚುನಾವಣೆ ಅಂತ ಹೇಳಿದ್ರೆ ಈಗ ಅವ್ರು ಒಪ್ಕೊಂಡಿಲ್ಲಲ್ಲ. ಚುನಾವಣೆ ಯಾವಾಗ ಗೊತ್ತಾ ಬರೋದು? ಏಳು ಜನ ಅಭ್ಯರ್ಥಿಗಳಿಗಿಂತ ಹೆಚ್ಚಿನ.